ತುಂಬ ಕಡೆ ನೋಡ್ತಿರ್ತೀನಿ, ಸಾಮಾನ್ಯ ಷಷ್ಠಿ ಹಬ್ಬ ಬಂದಾಗ ಅಥವಾ ಯಾವುದೇ ಷಷ್ಠಿಗಳು ಬರಲಿ, ಕೃತಕವಾಗಿ ಒಂದು ಹುತ್ತ, ಅದಕ್ಕೆಲ್ಲ ಕೂಡ ನಮಸ್ಕಾರ ಮಾಡಿ ಹಾಲೆರೆದು ತನಿ ಎರೆದು ಬಂದ್ಬಿಡ್ತಾರೆ. ಏನು ಸಿಗುತ್ತೆ ಇವ್ರಿಗೆ ಈ ಕೃತಕವಾಗಿರೋ ಹುತ್ತ ಅಲ್ವಾ ಇದು ಅಂತ ಅನ್ಸುತ್ತೆ ನಮಗೆ. ನೀವು ನೋಡಿದಾಗ ಹೇಗೆ ಅನ್ಸುತ್ತಮ್ಮ ಅದು?
ಇದು ಒಂದು ರೀತಿಯ ಗೆದ್ದಲು ಹುಳ.
ಹ್ಞೂ
ಹುಳ ತನ್ನ ಬಾಯಿಯಲ್ಲಿ ಸ್ರವಿಸ್ತಕ್ಕಂತಹ ಒಂದು ದ್ರವದಿಂದ ಮಣ್ಣನ್ನು ಸೇರಿಸಿ ಅದಕ್ಕೆ ಬೇಕಾಗುವ ಒಂದೇ ಕ್ಯಾಟಗರಿ ಮಣ್ಣನ್ನು ತೊಗೊಂಬರುತ್ತದು, ತಂದು ಗೂಡನ್ನು ಕಟ್ಟತ್ತೆ.
ಹ್ಞೂ ಹ್ಞೂ
ನೀವು ಎಷ್ಟೇ ಬಂದೋಬಸ್ತಾಗಿ ಮನೆ ಕಟ್ಕೊಂಡ್ರೂ ಜೋರು ಮಳೆ ಒಂದು ವಾರ ಹೊಡೆದ್ರೆ ಮನೆ ಯಾವುದೋ ಒಂದು ಗೋಡೆಯಲ್ಲಿ ನೀರು ಸೋರುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಆದರೂ ಹುತ್ತ ಎಷ್ಟು ಜೋರು ಮಳೆ ಆದರೂ ಬರಲಿ, ಛಿದ್ರ ಛಿದ್ರ ಆಗಿರೋದು ನೋಡಿದ್ದೀರಾ ನೀವು?
ಇಲ್ಲ ಇಲ್ಲ ಇಲ್ಲ, ಆ್ಯಕ್ಚುಲಿ ಇಲ್ಲ.
ಇಲ್ಲ.
ಹ್ಞೂ
ಇನ್ನೆಷ್ಟು ಬಂದೋಬಸ್ತಾಗಿ ಕಟ್ಟಿರುತ್ತೆ. ಆ ಗೆದ್ದಲು ಕಟ್ಟಿರ್ತಕ್ಕಂತಹ ಗೂಡಿಗೆ ಹೋಗಿ ಹಾವು ಸೇರ್ಕೊಳ್ಳುವಂಥದ್ದು, ಅಲ್ಲಿ ನಮಗೆ ಔಷಧಿಯುಕ್ತವಾಗಿರ್ತಕ್ಕಂತಹ ಅಂಶ ಸಿಕ್ಕುವಂಥದ್ದು.
ಹೌದು. ಹ್ಞೂ
ಈ ಕೃತಕವಾದ ಹುತ್ತದ ನೀವು ಯಾವುದೋ ಮಣ್ಣು ತಂದು ಏನೋ ಒಂದು ಗೂಡಿನ ಶೇಪ್ದಲ್ಲಿ ಕಟ್ಟಿದ್ರೆ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಯಾವಾಗ್ಲೂ ಕೂಡ ಯಾರದೇ ಮನೆ ಆಗಲಿ, ನಮ್ಮದೇ ಮನೆಯ ಕಾಂಪೌಂಡಲ್ಲಿ ಒಂದಡಿ ಪಕ್ಕದ ಮನೆ ಒಂದು ಎಳ್ಕೊಂಡ್ರೆ ದೊಡ್ಡ ಗಲಾಟೆ ಆಗೋಗುತ್ತೆ, ಕೋರ್ಟು ಕೇಸು ಎಲ್ಲ ಆಗೋಗುತ್ತೆ.
ಹ್ಞೂ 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 ಹೌದು.
ನಾವು ಅವನ ಮನೆ ಒಡೆದು ಅವನನ್ನು ಆಚೆಗೆ ಹಾಕಿದ್ರೆ ಅವ್ನಿಗೆ ಎಷ್ಟು ಕೋಪ ಬರುತ್ತೆ?
ಹ್ಞೂ ಹ್ಞೂ
ಅದು ಶಾಪ ಹಾಕಿ ಹಾಕತ್ತೆ.
ಹೌದು.
ಸರ್ಪ ಶಾಪ ಅನ್ನೋದು ಇದೇನೇನೆ.
ಹ್ಞೂ ಹ್ಞೂ ಹ್ಞೂ
ತನ್ನ ಗೂಡನ್ನು, ತನ್ನ ಯಾವುದೋ ಮರಿ ಮೊಟ್ಟೆಗಳನ್ನ ಇಟ್ಟಿರುತ್ತೆ, ಆ ಸಮಯದಲ್ಲಿ ಬಂದು ಒಡೆದಾಕ್ಬಿಡ್ತಾನೆ.
ಹ್ಞೂ
ತನ್ನ ಮರಿಗಳೆಲ್ಲ ಹೋಯ್ತಲ್ಲ ಅಂತ ನೋವಿನಿಂದ ಶಪಿಸತ್ತೆ ಅದು.
ಹ್ಞೂ ಹ್ಞೂ
ಹಾಗಾಗಿ ಮಾಡಲೇಬೇಕಾದಂಥ ಅನಿವಾರ್ಯತೆ ಇದ್ದಾಗ ಕನಿಷ್ಠ ಒಂದು ನಾವು ಕೇಳ್ಕೊಳ್ಳುವಷ್ಟು ನಾವು ಸೌಜನ್ಯ ನಮ್ಮಲ್ಲಿರಬೇಕು.
ಹ್ಞೂ ಹ್ಞೂ
ನಾನು ಮಾಡ್ತಾಯಿದ್ದೀನಿ, ದಯಮಾಡಿ ನನ್ನ ತಪ್ಪನ್ನು ಕ್ಷಮಿಸು ಅಂತ ಹೇಳಿ ಅದಕ್ಕೆ ಆಘಾತವಾಗದೇ ಇರೋ ರೀತಿಯಲ್ಲಿ ಮೊದಲು ಹುತ್ತಕ್ಕೆ ನೀರನ್ನು ತುಂಬಿಸ್ಬೇಕು. ನೀರು ತುಂಬಿಸಿದ್ರೆ ಒಳಗಡೆ ಏನಾದ್ರು ಇದ್ದರೆ ಎಲ್ಲ ಹೊರಕ್ಕೆ ಬಂದುಬಿಡುತ್ತೆ.
ಹಾಂ, ಓಕೆ.
ಅದು ಆಚೆ ಹೋದ್ಮೇಲೆ ಅದಕ್ಕೊಂದು ಪೂಜೆ ಮಾಡಿ, ಅದಕ್ಕೆ ತಪ್ಪನ್ನು ಕ್ಷಮಿಸುವಂಥ ಒಂದು ಶರಣಾಗತಿಯನ್ನು ಮಾಡಿ, ಆ ನಂತರದಲ್ಲಿ ನಾವೇನಾದರೂ ಮಾಡ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ ಏನಾದರೂ ಈ ನಾಗದೇವನ ಸನ್ನಿಧಿಯಲ್ಲಿ ಏನೋ ಸಂಕಲ್ಪ ಮಾಡ್ಕೋಬೇಕಾ ಅವಾಗ? ಏನು ಮಾಡಿಸ್ಬೇಕು?
ಮಾಡಬಹುದು, ಸಂಕಲ್ಪ ಮಾಡ್ಕೋಬಹುದು, ಒಂದು ಆಶ್ಲೇಷ ಬಲಿಯನ್ನೇ ಮಾಡಬಹುದು.
ಓಕೆ.
ಮಾಡಿ ಪೂಜೆ ಮಾಡಿ, ಆ ಪೂಜೆಯ ಪ್ರಸಾದವನ್ನು ತೊಗೊಂಡೋಗಲ್ಲ ಹಾಕಿ ಪ್ರಾರ್ಥನೆ ಮಾಡಿ, ನಮಸ್ಕಾರ ಮಾಡಿ.
ಹ್ಞೂ ಹ್ಞೂ
ಯಾರು ಒದ್ದು ಬಿಡ್ತೀವಿ ಹೋಗ್ತಾ ರಸ್ತೆಯಲ್ಲಿ ಗಡಿಬಿಡಿನಲ್ಲಿ, ಅವ್ನು ರೈ ಅಂತ ಹಿಂಗೆ ಕೋಪಿಸ್ಕೊಂಡು ತಿರುಗಿ ನೋಡ್ತಾನೆ, ಅಪ್ಪ ಸಾರಿ ದಯಮಾಡಿ ಗೊತ್ತಾಗಲಿಲ್ಲ ಕ್ಷಮಿಸ್ಬಿಡು ಅಂದರೆ ಸುಮ್ಮನೆ ಸೈಲೆಂಟಾಗಿ ಹೋಗ್ತಾನೆ.
ಹಾಂ, ಕರೆಕ್ಟು. ಹ್ಞೂ
ಏನು ಹಂಗೆ ನೋಡ್ತೀಯ ಅಂತಂದರೆ ಅವನು ಎಗರ್ಕೊಂಡು ಬರ್ತಾನೆ.
ಕರೆಕ್ಟು.
ಅಟ್ಲೀಸ್ಟ್ ನಾವು ಕ್ಷಮೆಯನ್ನು ಕೇಳುವಷ್ಟು ಸೌಜನ್ಯ ಇಟ್ಕೊಂಡ್ರೆ ಬಹುಶಃ ಅಷ್ಟೊಂದು ಸಮಸ್ಯೆಗಳು ಸಿಕ್ಕಾಕೊಳ್ಳಲ್ಲ.
ನಾಗದೇವನ ಈ ದೇವಸ್ಥಾನಕ್ಕೆ ವಾರದಲ್ಲಿ ಯಾವ ದಿನ ಬಂದರೆ ಪ್ರಾಶಸ್ತ್ಯ?
ಮಂಗಳವಾರ ಭಾನುವಾರಗಳು ಸಾಧಾರಣವಾಗಿ ಸುಬ್ರಹ್ಮಣ್ಯನ ವಾರಗಳು ಅಂತ ಹೇಳಿ ಕರೆಯುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಆ ದಿವಸಗಳೇ ಇಲ್ಲಿ ಭಕ್ತಾದಿಗಳು ತುಂಬ ಜನ ಬರುವಂಥದ್ದು.
ಹ್ಞೂ
ಆ ದಿವಸ ತುಂಬ ಶ್ರೇಷ್ಠವಾದದ್ದು. ಷಷ್ಠಿಯ ದಿವಸ, ಆಶ್ಲೇಷ ನಕ್ಷತ್ರದ ದಿವಸ, ಕೃತ್ತಿಕಾ ನಕ್ಷತ್ರದ ದಿವಸ, ಈ ರೀತಿ ದಿವಸಗಳಲ್ಲಿ ಯಾವಾಗ ಬೇಕಾದರೂ ಬರ್ಬೋದು.
ಹ್ಞೂ ಹ್ಞೂ 7ನೇ ತಾರೀಕು ಈ ರಾಜಗೋಪುರದ ಲೋಕಾರ್ಪಣೆ ಮತ್ತು ಕುಂಭಾಭಿಷೇಕದ ಮಹೋತ್ಸವದಲ್ಲಿ ಬರುವಂಥ ಭಕ್ತರಿಗೆ ನನ್ನ ಪ್ರಕಾರ ಈ ವಿಡಿಯೋ ನೋಡಿದ ಮೇಲೆ ಅಥವಾ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಈ ದೇವಸ್ಥಾನ ಎಲ್ಲರಿಗೂ ಗೊತ್ತಿರೋದ್ರಿಂದ, ಇದರ ಪ್ರಭಾವ ಗೊತ್ತಿರೋದ್ರಿಂದ ಒಂದು 10,000 20,000 ಜನ ಬಂದರೂ ಆಶ್ಚರ್ಯ ಇಲ್ಲ. Because ಹಾಗೆ ಬರ್ತಾರೆ. ಅವ್ರಿಗೆಲ್ಲ ವ್ಯವಸ್ಥೆ ಏನಾಗಿದೆ ಅಮ್ಮ?
ವ್ಯವಸ್ಥೆ ಬರುವ ಎಲ್ಲ ಭಕ್ತಾದಿಗಳಿಗೂ ಊಟದ ವ್ಯವಸ್ಥೆ ಮತ್ತು ಪ್ರತಿಯೊಬ್ಬರಿಗೂ ಬೆಳಿಗ್ಗೆನೇ ಬಂದವರಿಗೆ ತಿಂಡಿಯ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲವೂ ಇದೆ.
ಹ್ಞೂ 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 ಹ್ಞೂ
ಜೊತೆಗೆ ಪ್ರತಿಯೊಬ್ಬರಿಗೂ ದರ್ಶನಕ್ಕೆ ವ್ಯವಸ್ಥೆ ಇದೆ.
ಹ್ಞೂ
ತುಂಬ ವಯಸ್ಸಾದವರು, ಕೈಲಾಗದೇ ಇದ್ದವರು ಬಂದವರಿಗೆ, ಆ ಥರ ಬಂದವರಿಗೆ ಕೂಡ ನಾವು ವೀಲ್ ಚೇರ್ಗಳ ವ್ಯವಸ್ಥೆ ಮಾಡಿದ್ದೀವಿ, ರ್ಯಾಂಪ್ ಹಾಕಿದ್ದೀವಿ ಹಿಂದ್ಗಡೆ, ಅಲ್ಲಿಂದ ಒಳಗೆ ಬರೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಓಕೆ, ಓ ನೈಸ್. ಹ್ಞೂ
ತುಂಬ ಜನ ನಾವು ಸೀನಿಯರ್ ಸಿಟಿಸನ್ಸು ನಾವು ಹೇಗೆ ಬರೋದು ಅಂತ ಎಲ್ಲ ಕೇಳಿದ್ದಾರೆ.
ಹೌದು.
ತುಂಬ ಕೈಲಾಗದವ್ರಿಗೆ ನಾವು ರಸ್ತೆಯ ತುದಿಯಿಂದ ಅಕಸ್ಮಾತ್ ಪಾರ್ಕಿಂಗ್ ಒಳಗೆ ಸಿಕ್ಕಲಿಲ್ಲ ಅಂದರೆ ಗಾಡಿ ಅಲ್ಲಿ ನಿಲ್ಲಿಸಿದ್ರೆ ಅಲ್ಲಿಂದನೇ ಒಂದು ಆಟೋ ವ್ಯವಸ್ಥೆ ಮಾಡಿದ್ದೀವಿ.
ಹ್ಞೂ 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 ಸೊ ಸ್ವಯಂ ಸೇವಕರಿದ್ದಾರೆ.
ಅವರನ್ನು ಹೌದು, RSS ಕಡೆಯಿಂದ ಒಂದಷ್ಟು ಜನ ನಮಗೆ ಸಹಕಾರ ಕೊಡೋದಕ್ಕೆ ಮುಂದೆ ಬಂದಿದ್ದಾರೆ ವಾಲಂಟ್ರಿ ಸರ್ವೀಸ್ಗೆ.
ಹ್ಞೂ ಹಾಂ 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 ಹ್ಞೂ
ಅಲ್ಲಿಂದ ಆಟೋದಲ್ಲಿ ಒಳಗಡೆ ತನಕ ಕರ್ಕೊಂಬರೋದಕ್ಕೆ ಕೂಡ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಗರ್ಭಿಣಿಯರೆಲ್ಲ ಬರ್ಬೋದಾ? ಬಾಣಂತಿಯರೆಲ್ಲ ಬರಬಾರ್ದು.
ಗರ್ಭಿಣಿಯರು ಬರಬಾರ್ದು, ಗರ್ಭಿಣಿಯರು ನಾಗ ದೇವಸ್ಥಾನಕ್ಕೆ ಬರಬಾರ್ದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಇದು ಪ್ರವೇಶವನ್ನು ಮಾಡಬಹುದು, ದೇವಾಲಯಕ್ಕೆ ಬರಬಾರ್ದು.
ಹ್ಞೂ ಯಾಕೆ? Any reason for that?
ಹೌದು, ಗರ್ಭಿಣಿ ಸ್ತ್ರೀಯರು ನಾಗದೇವರ ದೇವಸ್ಥಾನಕ್ಕೆ ಬರಬಾರ್ದು.
ಗರ್ಭಿಣಿಯರು ನಾಗದೇವನ ದರ್ಶನ ಮಾಡಬಾರ್ದು.
3 ತಿಂಗಳ ನಂತರದಲ್ಲಿ ಒಳಗಡೆ ದೇವಸ್ಥಾನದ ಹತ್ರ ಬರಬಾರ್ದು.
ಹ್ಞೂ ಹ್ಞೂ
ಆಚೆ ಕಡೆ ಪ್ರಾಕಾರಕ್ಕೆಲ್ಲ ಬರಬಹುದು.
ಹ್ಞೂ
ಸುತ್ತ ಗಣಪತಿ ಇದೆ, ಲಕ್ಷ್ಮೀ ನರಸಿಂಹಸ್ವಾಮಿ ಇದೆ, ತ್ರಯಂಬಕೇಶ್ವರ ಇದೆ, ನೀಲಾಂಬಿಕೆ ಅಮ್ಮನವರು, ಪ್ರಾಕಾರ ದೇವತೆಗಳು ಎಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕ್ಷೇತ್ರ ಪಾಲಕನಾಗಿ ಕಾಲಭೈರವ ಇದೆ, ಮತ್ತು ಗ್ರಾಮ ದೇವತೆಯಾಗಿ ಪಟಾಲಮ್ಮ ದೇವಿ ಇದೆ.
ಹೌದು. ಹ್ಞೂ
ಎಲ್ಲರನ್ನೂ ದರ್ಶನ ಮಾಡ್ಬೋದು, ಆದರೆ ನಾಗನ ದರ್ಶನ ಮಾತ್ರ ಮಾಡೋ ಹಾಗಿಲ್ಲ.
ಹ್ಞೂ ಅರೆ, ಏನಾದ್ರು ರೀಸನ್ ಇದೆಯಾ ಅದಕ್ಕೆ?
ಹೌದು, ಸಾಧಾರಣವಾಗಿ ಗರ್ಭಿಣಿ ಸ್ತ್ರೀಯರಿಗೆ ಒಂದು ರೀತಿಯ ನಾಗನಿಗೆ ತುಂಬ ಮಡಿಯ ಅಂಶ ಜಾಸ್ತಿ.
ಹಾಂ ಹಾಂ ಹ್ಞೂ
ಯಾವುದೇ ಋತುಚಕ್ರದ ಸಮಯದಲ್ಲಾಗಲಿ, ಗರ್ಭಾವಸ್ಥೆಯ ಸಮಯದಲ್ಲಾಗಲಿ ನಾಗದೇವರ ದರ್ಶನಕ್ಕೆ ಅವಕಾಶ ಇಲ್ಲ.
ಹ್ಞೂ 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 ಈಗ ಇಡೀ ನಾಡಿನ ಜನತೆ ನೋಡ್ತಿದ್ದಾರೆ, ನಮ್ಗೆ ಹೇಳಿ ಈ 18 ಅಡಿ ಎತ್ತರದ ಕೃಷ್ಣಶಿಲೆಯ ನಾಗದೇವರನ್ನ ಪ್ಲೀಸ್.
ಹೌದು, ಹಾಂ. ಇದು ಕೃಷ್ಣಶಿಲೆಯ ನಾಗರಾಜ ಆಗಲೇ ಸ್ಥಾಪಿತವಾಗಿ 20 ವರ್ಷಗಳಾಗಿದೆ.
ಹ್ಞೂ
ಈಗ ಇದಕ್ಕೆ ಅಭಿಷೇಕದ ಸಮಯ.
ಓಕೆ.
ಪ್ರತಿನಿತ್ಯ ಬೆಳಿಗ್ಗೆ 7:30 ಗಂಟೆಗೆ ಅಭಿಷೇಕ ಇರುತ್ತೆ.
ಹ್ಞೂ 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 ಹ್ಞೂ
ಅಭಿಷೇಕದ ಸಮಯ ಪ್ರತಿನಿತ್ಯದಲ್ಲಿ ಕೂಡ ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ ಇವೆಲ್ಲವೂ ನಡೆಯುವಂಥದ್ದು.
ಹ್ಞೂ
ತಾವು ಕೂಡ ಅದನ್ನು ವೀಕ್ಷಣೆಯನ್ನು ಮಾಡಬಹುದು.
ಸಾಮಾನ್ಯವಾಗಿ ಮೈ ಮೇಲೆ ಏನಾರು ಒಂದು ಚರ್ಮದಲ್ಲಿ ಏನೋ ಆದರೆ ಅದು ನಾಗದೇವನ ಸನ್ನಿಧಿಗೆ ಹೋಗ್ಬೇಕು, ಸುಬ್ರಹ್ಮಣ್ಯ ಸನ್ನಿಧಿಗೆ ಹೋಗ್ಬೇಕು ಅಂತ ಇದೆ. ಇಲ್ಲಿ ಅದಕ್ಕೇನು ಪರಿಹಾರ ಸಿಗುತ್ತಮ್ಮ? ನಿಮ್ಮ ಹತ್ರಂತೂ ಜನ ಬರ್ತಿರ್ತಾರೆ ಇದಕ್ಕೆ.
ಹೌದು ಹೌದು, ಇಲ್ಲಿ ನಾಗನ ದರ್ಶನ ಒಂದು.
ಹ್ಮ್ ಹ್ಮ್
ನಾವು ಇಲ್ಲಿ ಮೂಲ ಮೃತ್ತಿಕೆಯನ್ನು ತೆಗೆದಿಟ್ಟಿರ್ತೀವಿ, ಷಷ್ಠಿಯ ದಿವಸಗಳಲ್ಲಿ ಮಾತ್ರ ತೆಗೆದಿಟ್ಟಿರ್ತೀವಿ.
ಹಾಂ
ಅದರಲ್ಲೂ ಮಾಘ ಶುದ್ಧ ಷಷ್ಠಿ ಬರುವಂಥದ್ದು, ಮತ್ತು ಪುಷ್ಯ ಮಾಸದಲ್ಲಿ ಬರ್ತಕ್ಕಂತಹ ಷಷ್ಠಿ, ಈ ಥರ ವಿಶೇಷ ಸಂದರ್ಭಗಳಲ್ಲಿ ತೆಗೆದಿಟ್ಟಿರ್ತೀವಿ.
ಹ್ಮ್ ಹ್ಮ್
ಅದನ್ನು ಪ್ರಸಾದದ ರೂಪದಲ್ಲಿ ಕೊಡ್ತೀವಿ. ಮತ್ತು ಕೆಲವರಿಗೆ ಔಷಧಿಯನ್ನು ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಚರ್ಮದ ಬಾಧೆಗಳು ಇತ್ತೀಚೆಗೆ ತುಂಬ ಜಾಸ್ತಿ ಆಗಿದೆ. ಹಾಗಾಗಿ ಸರ್ಪದರ್ಶನ ಒಂದು, ಜೊತೆಗೆ ಮೂಲ ಮೃತ್ತಿಕೆಯನ್ನು ಕೊಡ್ತಕ್ಕಂಥದ್ದೊಂದು, ಔಷಧಿಯನ್ನು ಕೊಡ್ತಕ್ಕಂಥದ್ದು, ಎಲ್ಲವೂ ಒಂದಲ್ಲ ಒಂದು ರೀತಿಯಲ್ಲಿ. ಕೆಲವರಿಗೆ ಬರೀ ದರ್ಶನದಿಂದಲೇ ನಿವಾರಣೆ ಆಗುತ್ತೆ, ಕೆಲವರಿಗೆ ಮೃತ್ತಿಕೆ ಕೊಡೋದ್ರಿಂದ ನಿವಾರಣೆ ಆಗುತ್ತೆ, ಕೆಲವರಿಗೆ ಔಷಧಿಯೂ ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಹಲವು ಬಗೆಯ ಇದರಿಂದಾಗಿ ಇಲ್ಲಿ ನಿವಾರಣೆ ಅಂತೂ ಆಗುತ್ತೆ.
ಅಮ್ಮ, ಈಗ ಅಭಿಷೇಕ ನೋಡಿದ್ವಲ್ಲ, ಅಭಿಷೇಕವನ್ನು ಒಮ್ಮೆ ನಮ್ಮ ಮುಂದೆ ಕಣ್ಣು ಕಟ್ಟಿದ ಹಾಗೆ ಒಂದಷ್ಟು ವರ್ಣಿಸಿ ಅಭಿಷೇಕವನ್ನು.
ಅಭಿಷೇಕ ಇಲ್ಲಿ ವರ್ಷದಲ್ಲಿ ಒಮ್ಮೆ ನಾವು ಮಹಾಭಿಷೇಕ ಅಂತ ಮಾಡ್ತೀವಿ.
ಹ್ಮ್
1108 ಲೀಟರ್ ಹಾಲಿನಲ್ಲಿ ಅಭಿಷೇಕ ಮಾಡ್ತೀವಿ.
ಹ್ಮ್
ಅದು ವರ್ಷಕ್ಕೊಮ್ಮೆ ನಡೆಯುವಂಥದ್ದು ಜ್ಯೇಷ್ಠ ಮಾಸದಲ್ಲಿ.
ಹ್ಮ್ ಹ್ಮ್
ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೆ ಬರೀ ಅಭಿಷೇಕವೇ ಆಗತ್ತೆ.
ಹ್ಮ್ ಅವತ್ತು ಬಾ
ಬಹಳ ದೊಡ್ಡದು, ಕಣ್ಣು ತುಂಬಿಕೊಳ್ಳುವಂಥದ್ದು. ಒಂದು 500 ಲೀಟ್ರ್ ಮೊಸರು, 250 ಲೀಟ್ರಷ್ಟು ತುಪ್ಪ, 250 ಲೀಟ್ರಷ್ಟು ಜೇನುತುಪ್ಪ, ಅದಕ್ಕೆ ಸಮನಾಗಿ ಅರಿಶಿನ, ಕುಂಕುಮ, ಗಂಧ, ಮಂತ್ರಾಕ್ಷತೆ, ಪುಷ್ಪಗಳು ಎಲ್ಲದರ ಅಭಿಷೇಕ ಆಗತ್ತೆ.
ಆ ಹ್ಮ್ ಹ್ಮ್
ಬಹಳ ವಿಶೇಷವಾದ ಅಭಿಷೇಕ. ಅವತ್ತು ನೀವು ಇನ್ನೇನು ನೋಡೋ ಅಷ್ಟೇ ಅಲ್ಲ, ಬರೀ ಅಭಿಷೇಕ ನೋಡ್ಕೊಂಡು ಹೋಗುವಂಥದ್ದು ತುಂಬ ವಿಶೇಷವಾಗಿರುತ್ತೆ. ಸಾಧಾರಣ ಜೂನ್ ತಿಂಗಳಲ್ಲಿ ಬರುತ್ತೆ ಅದು.
ಓಕೆ,
ಅಂತಹ ಆ ಸಂದರ್ಭದಲ್ಲಿ ಹೇಳ್ತೀನಿ, ತಾವು ಬನ್ನಿ ಒಮ್ಮೆ ಕಣ್ ತುಂಬಿಕೊಳ್ಳಿ.
ಖಂಡಿತವಾಗ್ಲೂ.
ಅದು
ಬಟ್ ಇವತ್ತು ಅಭಿಷೇಕ ನೋಡಿದ್ವಲ್ಲ, ಆ ಅಭಿಷೇಕದ ಮಹತ್ವ ಏನು? ಪ್ರತಿದಿನ ನಡೆಯುತ್ತೆ ಈ ಅಭಿಷೇಕ?
ಪ್ರತಿದಿನ ಇದಿಷ್ಟು ಅಭಿಷೇಕ ಸರಳವಾಗಿ ಮಾಡ್ತೀವಿ.
ಹ್ಮ್
ಇದನ್ನು ಪ್ರತಿನಿತ್ಯ ನಡೆಯುತ್ತೆ.
ಬೆಳಗ್ಗೆ ಒಂದ್ಸರಿ ಪ್ರತಿದಿನ.
ಬೆಳಿಗ್ಗೆ ಮೂಲ ದೊಡ್ಡ ದೇವರಿಗೆ ಬೆಳಗ್ಗೆ ನಡೆಯುತ್ತೆ, ಮತ್ತೆ ಸಂಜೆ ಚಿಕ್ಕ ಮುಂದೆ ಇರುವಂಥ ಚಿಕ್ಕ ದೇವರಿಗೆ ನಡೆಯುತ್ತೆ.
ಹಾಂ ಹ್ಮ್ ಹ್ಮ್ ಅಭಿಷೇಕ ನಡೆಯುತ್ತೆ. ಬೆಳಗ್ಗೆ ಎಷ್ಟೊತ್ತಿಂದ ಎಷ್ಟೊತ್ತು ತನಕ ಓಪನ್ ಇರುತ್ತೆ ಯಾವಾಗಲೂ ದೇವಸ್ಥಾನ ಇದು?
ದೇವಸ್ಥಾನ ಬೆಳಿಗ್ಗೆ 7 ಗಂಟೆಗೆ ಓಪನ್ ಆದರೆ ಸಂಜೆ 7 ಗಂಟೆವರೆಗೂ ಓಪನ್ನೇ ಇರುತ್ತೆ.
ಹ್ಮ್
ದರ್ಶನಕ್ಕೆ ವ್ಯವಸ್ಥೆ ಇರುತ್ತೆ.
ಹ್ಮ್
ಮಧ್ಯಾಹ್ನ 1 ಗಂಟೆಯಿಂದ 3 ಗಂಟೆವರೆಗೆ ಪೂಜೆಗಳಿರಲ್ಲ, ದರ್ಶನಕ್ಕೆ ಅವಕಾಶ ಇರುತ್ತೆ.
ಓಕೆ.
ಪೂಜೆ ಇನ್ಯಾವಾಗ ಬಂದರೂ ಕೂಡ ಪೂಜೆ ಮಾಡಿ.
ಈ ಫೆಬ್ರವರಿ 7ನೇ ತಾರೀಕು ಶುಕ್ರವಾರ ಬೆಳಗ್ಗೆ ಎಷ್ಟೊತ್ತಿಂದ ರಾತ್ರಿ ಎಷ್ಟೊತ್ತು ತನಕ?
ಬೆಳಗ್ಗೆ 6 ಗಂಟೆಯಿಂದ ಪ್ರಾರಂಭ ಆಗುತ್ತೆ 7ನೇ ತಾರೀಕು.
ಹ್ಞೂ ಹ್ಞೂ
ಕುಂಭಾಭಿಷೇಕದ ಮುಹೂರ್ತ ಇರೋದೇ 8:15.
ಓಕೆ.
ಅಷ್ಟರೊಳಗೆ ನಮ್ಮ ಅಲ್ಲಿ ಕಳಶಾರ್ಚನೆಗಳು ಪೂಜೆಗಳೆಲ್ಲ ಮುಗಿದು ಆ ಎಲ್ಲ ಕಳಶಗಳನ್ನು ತೊಗೊಂಡು ಬರಬೇಕು.
ಹ್ಞೂ ಹ್ಞೂ
ಅದೆಲ್ಲ ತೆಗೆದುಕೊಂಡು ಬಂದು ಮೇಲಕ್ಕೆ ಹತ್ತಿ ಅಭಿಷೇಕವನ್ನು ಮಾಡುವಂಥದ್ದು. ಹಾಗಾಗಿ ಸ್ವಲ್ಪ ಬೆಳಗ್ಗೆ 6 ಗಂಟೆಯಿಂದನೇ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. 10 ಗಂಟೆವರೆಗೂ ಹೆಚ್ಚು ಕಡಿಮೆ ಕುಂಭಾಭಿಷೇಕದ ಕಲಾಪಗಳೆಲ್ಲ ಮುಗಿಯುತ್ತೆ. ತದನಂತರದಲ್ಲಿ ಸಭಾ ಕಾರ್ಯಕ್ರಮ ಇದೆ.
ಓಕೆ.
ಶ್ರೀ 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 ಪರಮಪೂಜ್ಯ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳು ಎಡನೀರಿನಿಂದ ಬರ್ತಾ ಇದ್ದಾರೆ.
ಹ್ಞೂ
ಮತ್ತು ನಮ್ಮ ಮಧುನಾರಾಯಣ ಆಶ್ರಮದ ಮಹಾಗುರುಗಳು ಬರ್ತಾ ಇದ್ದಾರೆ. ಕುಕ್ಕೆ ಸುಬ್ರಹ್ಮಣ್ಯ ಮಠದಿಂದ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಮೈಸೂರು ಸುತ್ತೂರು ಮಠದಿಂದ ಶಿವರಾತ್ರೀಶ್ವರ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಮತ್ತು ಸಿದ್ಧಗಂಗಾ ಮಠ ತುಮಕೂರು, ಅಲ್ಲಿಂದ ಸಿದ್ಧಲಿಂಗ ಸ್ವಾಮಿಗಳು, ಎಲ್ಲ ದೊಡ್ಡ ದೊಡ್ಡ ಗುರುಗಳೆಲ್ಲರೂ ಬರ್ತಾ ಇದ್ದಾರೆ ಆ ದಿವಸ.
ಸಿದ್ಧಲಿಂಗ ಸ್ವಾಮಿಗಳು. ಹಾಂ
ಮತ್ತು ವಿದ್ವಾನ್ ಪಾವಗಡ ಪ್ರಕಾಶ್ ರಾಯರು ಬರ್ತಾ ಇದ್ದಾರೆ.
ಹ್ಞೂ ಸಾರಥಿಯವರು.
ಅರಳುಮಲ್ಲಿಗೆ ಪಾರ್ಥಸಾರಥಿಯವರು ಬರ್ತಾ ಇದ್ದಾರೆ.
ಹ್ಞೂ
ಸುಚೇಂದ್ರ ಪ್ರಸಾದ್ ಅಂತ ಹೇಳಿ ಅವರು ಬರ್ತಾ ಇದ್ದಾರೆ. ತುಂಬ ಜನ ಗಣ್ಯರು ಬರ್ತಾ ಇದ್ದಾರೆ.
ಅಲ್ಲ, ವಿದ್ವಾಂಸರು ಬರ್ತಿದ್ದಾರೆ.
ಎಲ್ಲ ವಿದ್ವನ್ಮಣಿಗಳು ಬರ್ತಾ ಇದ್ದಾರೆ. ಅದು ಬಹಳ ವಿಶೇಷವಾದದ್ದು.
ಹೌದು.
ಎಲ್ಲರಿಗೂ ಸುಬ್ರಹ್ಮಣ್ಯ ಶಾಸ್ತ್ರಿ ಗುರೂಜಿಯವರ ಮೇಲೆ ತುಂಬ ಅಭಿಮಾನ ಇವರೆಲ್ಲರಿಗೂ.
ಹ್ಞೂ ಹ್ಞೂ
ಹಾಗಾಗಿ ಎಲ್ಲರನ್ನೂ ಹೋಗಿ ಕರೆದಿದ್ದಕ್ಕೆ ಎಲ್ಲರೂ ಸಂತೋಷವಾಗಿ ಬರ್ತೀನಿ ಅಂತ ಹೇಳಿದ್ರು. ಇದೊಂದು ಸುಸಂದರ್ಭ. ಹಾಗಾಗಿ ಇನ್ನೂ ಬಹಳಷ್ಟು ಜನ ಬರ್ತಾ ಇದ್ದಾರೆ.
ಹೌದು. ಇಲ್ಲ, ನಾಡಿನ ಜನತೆಗೂ ಒಂದು ಸುಸಂದರ್ಭ. ಫೆಬ್ರವರಿ 7ನೇ ತಾರೀಕು ಈ ಬೃಹತ್ ನಾಗದೇವನ ದೇವಸ್ಥಾನದ ರಾಜಗೋಪುರದ ಅನಾವರಣ, ಲೋಕಾರ್ಪಣೆ ಜೊತೆಗೆ ಕುಂಭಾಭಿಷೇಕ ಮಹೋತ್ಸವಕ್ಕೆ ಒಂದು ದೊಡ್ಡ ಚಾಲನೆ. ಆಗ್ಲೇ ಗೌರಿಯಮ್ಮ ಹೇಳ್ತಿದ್ರು, ಈ ರಾಜಗೋಪುರದ ಒಳಗೆ ಯಾವತ್ತೇನಾದ್ರೂ ನಡ್ಕೊಂಬಂದ್ರೆ ಒಂದು 100 ದೇವಸ್ಥಾನಕ್ಕೆ ಹೋಗುವಂಥ ಪುಣ್ಯ ಸಿಗುತ್ತೆ ಅವತ್ತು ಅಂತ. ಆ ಪುಣ್ಯವನ್ನು ನಮ್ದಾಗಿಸ್ಕೊಳ್ಳೋಣ. ಅಮ್ಮ, ನನಗೆ ಇವತ್ತು ನಾನು ಬ್ಲೆಸ್ಡ್ ಆ್ಯಕ್ಚುಲಿ. ಅಂದರೆ ನಿಮ್ಮನ್ನು ಮೀಟ್ ಮಾಡೋಕೆ ಜನ ಕಾಯ್ತಿರ್ತಾರೆ, ಜೊತೆಗೆ ಈ ದೇವಸ್ಥಾನಕ್ಕೆ ಬರೋಕೆ ಕಾಯ್ತಿರ್ತಾರೆ.
ಹೌದು,
ಅದ್ಯಾವುದೋ ಒಂದು ಗಳಿಗೆ ಅಂತಾರಲ್ಲ, ಇವತ್ತು ನನ್ನ ಪಾಲಿನ ಶುಭ ಗಳಿಗೆ. ಯಾಕೆಂದರೆ ನಮ್ಮ ಹೊಸ ಚಾನಲ್ ಶುರುವಾಯಿತು. ಆ ಶುರುವಾದ ಪ್ರಾರಂಭದಲ್ಲೇ ನೋಡಿ ಎಷ್ಟು ಅಂದರೆ ಸಿಂಕ್ ಆಯ್ತದು, ನನಗೆ ಬರೋಕ್ಕಾಯ್ತು, ನಮಗೂ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊಂಡಿದ್ದೀವಿ.
ಖಂಡಿತ ಖಂಡಿತ ಎಲ್ಲರಿಗೂ ಒಳ್ಳೆಯದಾಗತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
Thank you ಅಮ್ಮ, thank you so much. ಮತ್ತೆ ಮಗದೊಂದು ಸ್ಪೆಷಲ್ ಎಪಿಸೋಡ್ನಲ್ಲಿ ನಾನು ಭೇಟಿ ಮಾಡ್ತೀನಿ. Thank you. ಇದು ನ್ಯೂಸೋ ನ್ಯೂಸು, ನಾನು ಹರೀಶ್ ನಾಗರಾಜು. ನಮಸ್ಕಾರ.